ಅವ್ರು ಏನ್ ಮೆಮೊರಿ ಮಾ ಆ ಶೂಟಿಂಗ್ ಸೇರಿದಾಗ ಆ ಸೇರಿ ರಾಜ್ಕುಮಾರ್ ಹಾಡ್ಬೇಕಾದ ಸಂದರ್ಭದಲ್ಲಿ ಇವರು ಕೂರಿಸ್ತಾರೆ, ಅದೆಷ್ಟು ಚೆನ್ನಾಗಿ ಅಭಿನಯ ಮಾಡ್ತಾರೆ. ಅದು ನೋಡಿ ನಮ್ಗೆ ಈಗಲೂ ಚೆನ್ನಾಗಿ ಇವ್ರು ನೋಡಿದಾಗ ಅದೇ ಜ್ಞಾಪಕ ಬರ್ತದೆ. ಹಾಗೆ ಒಳ್ಳೆ ಕಲಾವಿದರು ಇದ್ದಾರೆ. ಮೇಲಾಗಿ ಅತ್ಯಂತ ರೂಪವತಿ, ಅತ್ಯಂತ ಕ ಪ್ರಬುದ್ಧ ಕಲಾವಿದೆ ನಮ್ಮ ಏ ಏನ್ರಿ ಹಿಂಗೆ ಹೇಳ್ತೀರ ನೀವು? ಪ್ರೇಮ ಅವ್ರು ಬಂದಿದ್ದಾರೆ. ಹೌದು, ಒಂದು ಸಿನಿಮಾ ಕೂಡ ಏನು ಹುಡುಗಾಟನ ನಮ್ಮ ಶಿವರಾಜ್ ಜೊತೆ ಮಾಡಿರಲಿ ಯಾವ ರೋಡಿ ಸಿನಿಮಾ ಯಾವ್ದಾದ್ರು ಓಂ ಓಂ ಚಿತ್ರದಲ್ಲಿ ಅವ್ರು ಮಾಡಿದಂಥ ಅಭಿನಯ ನಿಜವಾಗ್ಲೂ ಕೂಡ ಜನ ಮೆಚ್ಚುವಂತ ಕೆಲವು ಕೆಲಸ ಮಾಡಿದ್ದಾರೆ ಇವರೆಲ್ಲ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಮ್ಮ ವೇದಿಕೆ ಮೇಲೆ ಕೂತಿರುವಂಥ ನಮ್ಮ ಚಿನ್ನೇಗೌಡರು ಸಾಹೇಬರು, ನಮ್ಮ ಇಲಾಖೆ ನೀವು ಬರಬೇಕು, ನನ್ನ ಸಿನಿಮಾಗೆ ಆಶೀರ್ವಾದ ಮಾಡಬೇಕು ಅಂತೇಳಿ. ಮೈಗೂ ಹುಷಾರಿಲ್ಲ, ಹಂಗೂ ಇವ್ರು ಬಂದಿದ್ದಾರೆ ಪ್ರೇಮಕ್ ಅವರು, ಅವ್ರಿಗೂ ವಂದನೆಗಳು ಹೇಳ್ತಾ, ಹಾಗೂ ನಮ್ಮ ಉಮೇಶ್ ಸರು, ನನ್ನ ಉಮೇಶ್ ಬಂಕಲ್ ಸರ್ ಹೋದ ತಕ್ಷಣನೇ ಯಾವಾಗ ಹೇಳ ಮಗ ಬರ್ತೀನಿ ಅಂದರು. ನಿಜವಾಗ್ಲೂ ಅವ್ರಿಗೂ ಚಿರುಳಿಗೆ ನನಗೆ ಭಾಳ ಖುಷಿ ಆಯ್ತು, ಅವ್ರು ಪ್ರೀತಿಯಿಂದ ಮಾತಾಡ್ಸೋದಾಗಿ ಬರ್ತೀನಿ ಹೋಗಂದೇಳಿ. ಹಾಗೂ ನಮ್ಮ ಕೌರಿ ವೆಂಕಟೇಶ್ ಮಾಸ್ಟರ್ ಚೆನ್ನಾಗಿ ಫೈಟ್ ಮಾಡಿದ್ದಾರೆ. ಹಾಗೂ ನಮ್ಮ ಅಣ್ಣಯ್ಯ ಸರ್ ನಾವು ವೆಲ್ವಿಷರಾಗಿ ಬಂದಿದ್ದಾರೆ. ನಮ್ಮ ಉಮೇಶ್ ಸರ್ ಆಕ್ಟ್ ಮಾಡಿದ್ದಾರೆ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾವೇನು ಸಪೋರ್ಟ್ ಮಾಡೋದು, ಅಲ್ಲಿದ್ದಾರೆ ಆಲ್ರೆಡಿ ಸಪೋರ್ಟ್ ಮಾಡಿದ್ದಾರೆ ಅವ್ರಿಗೆ. ಅವರು ಅವ್ರ ಮುಂದೆ ನಾವು ಚಿಕ್ಕ ಕಲಾವಿದರು, ಅಪ್ಪು ಅವ್ರ ಮುಂದೆ ಅವ್ರ ಬ್ಯಾನರಲ್ಲಿ ಕೆಲಸ ಮಾಡಿದ್ದೀನಿ, ತುಂಬ ಖುಷಿ ಆಯಿತು. ಏನಿಲ್ಲ, ಅವ್ರು ಕ ಹೇಳೋದಕ್ಕೆ ಹೇಳಿದ್ರು ಫೋನಲ್ಲಿ ಬರಬೇಕು ಅಂತ. ನನ್ಗೆ ಸ್ವಲ್ಪ ಹುಷಾರಿರ್ಲಿಲ್ಲ, ಸ್ವಲ್ಪ ಜ್ವರ ಇತ್ತು, ಅದಕ್ಕೆ ಇಲ್ಲ ಬರೋಕ್ಕಾಗಲ್ಲ ಅಂದೆ, ಇಲ್ಲ ಬರಲೇಬೇಕು ಅಂದ್ರೆ. ಬಟ್ ಟ್ರೈಲರ್ ನೋಡಿ ತುಂಬ ಖುಷಿ ಆಯಿತು.
ಮಮತಾ ಹೇಳಿ ತಮ್ಮ ಪಾತ್ರದ ಬಗ್ಗೆ.
ಎಲ್ರಿಗೂ ನಮಸ್ಕಾರ. ತುಂಬಾ ಖುಷಿ ಆಗ್ತಿದೆ, ಯಾಕಂದ್ರೆ ಮುರುಘಾ ಸನ್ ಆಫ್ ಕಾನೂನು ಅಷ್ಟೊಂದು ಮೆಮೊರೀಸ್ ಇದೆ. ಆ, ನನ್ನ ಮದುವೆ ಆದ ಹದಿನೈದು ದಿನದಲ್ಲಿ ಈ ಸಿನಿಮಾ ಆಫರ್ ಬಂತು, ಅವತ್ತಿಂದನೇ ಶೂಟಿಂಗ್ ಮಾಡಿದ್ದು. ಆ, ಹಳ್ಳಿ ಹುಡುಗಿಯ ಪಾತ್ರ ಮಾಡ್ಬೇಕು ಅಂತ ತುಂಬಾ ದಿನದಿಂದ ಆಸೆ ಇತ್ತು, ಅದು ಈ ಸಿನಿಮಾ ಮೂಲಕ ಈಡೇರಿದೆ. ಕ್ಯೂಟ್ ಆಗಿ ಲಂಗ ದಾವಣಿ ಹಾಕೊಂಡು, ಎರಡು ಜಡೆ ಹಾಕೊಂಡು, ಆ, ಒಂದು ಹೀರೋನ್ನ ಲವ್ ಮಾಡು ಅನ್ನುವಂಥ ಪೀಡಿಸುವಂತ ಒಂದು ಪಾತ್ರ. ಬಬ್ಲಿ ಬಬ್ಲಿ ಆಗಿ ಆ, ಚೆನ್ನಾಗಿ ಆ, ಪಾತ್ರನ ಆ,
ಮನೆ ಮನೆಗೆ ದೊಡ್ಡ ಮಗ ಹುಟ್ಟಬಾರ್ದು, ಭಾಷಣದಲ್ಲಿ ಕೊನೆ ಭಾಷಣಕಾರ ಆಗಬಾರ್ದು ಅಂತ ಐತನ. ಯಾಕಂದ್ರೆ ಮನೇಲಿ ದೊಡ್ಡ ಮಗ ಆದ್ರೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಈಗ ನೀವೆಲ್ಲ ಮಾತಾಡೋದ್ ನಮ್ದಿನ್ನೇನೈತೆ, ನೀವ್ ಹೇಳಿದಕ್ಕೆಲ್ಲ ಹ್ಞೂ ಅಂದ್ಬಿಟ್ಟು ಸುಮ್ಮನೆ ಮಾಡ್ಬೇಕು ನಾವು, ಅಲ್ಲಿ ಕ್ಲಿಯರ್ ಆಗ್ಬಿಡ್ತದೆ. ಹಾ, ಮ್ಯಾನ್ ಆಫ್ the match ನಂದೇ. ಓಕೆ, ನನಗೆ ನಮ್ಮ ಪಿ ಆರ್ ಒ ಬಾಬು ಎಲ್ಲಿದ್ದೀರಾ? ಆಚೆ ಇದ್ದಾರಾ? ಹ್ಮ್.